Hi, hello, ನಮಸ್ಕಾರ. Welcome to my channel Divyavismaya. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ನಾನಿವತ್ತು ನನ್ನ ವಿಡಿಯೋದಲ್ಲಿ ಒಂದು ಈಸಿಯಾಗಿ ಸಿಂಪಲ್ ಆಗಿರೋ ಡ್ಯೂಯಿ ಮೇಕಪ್ನ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಆಂಬ್ರಿಯೋಲಿಸ್ ಅವರ ಮಾಯ್ಶ್ಚರೈಸರ್ನ ಬಳಸಿ ನನ್ನ ಫೇಸನ್ನು ಮಾಯ್ಶ್ಚರೈಸ್ ಮಾಡ್ಕೋತಾ ಇದ್ದೀನಿ. ಇದು ತುಂಬಾ ಇಂಪಾರ್ಟೆಂಟ್ ಸ್ಟೆಪ್ಪು ನಾವು ಮೇಕಪ್ನ ಶುರು ಮಾಡೋಕ್ಕೆ ಮುಂಚೆ. ನೆಕ್ಸ್ಟು ನಾವಿಲ್ಲಿ ನೈಕಾ ಅವರ ಒಂದು ಪ್ರೈಮರ್ನ ಬಳಸ್ತಾ ಇದ್ದೀನಿ. ಪ್ರೈಮರ್ನ ಬಳಸೋದ್ರಿಂದ ನಮ್ಮ ಫೇಸಲ್ಲಿರೋ ಪೋರ್ಸ್ಗಳನ್ನು ಸ್ವಲ್ಪ ಮಟ್ಟಿಗಾದರೂ ನಾವು ಅದನ್ನು ಹೈಡ್ ಮಾಡ್ಬೋದು. ಜೊತೆಗೆ ನಮ್ಮ ಮೇಕಪ್ಪನ್ನು ನೀಟಾಗಿ ಕೂರಿಸೋದಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ನಾನಿಲ್ಲಿ ಮ್ಯಾಕ್ ಅವರ ಒಂದು ಸ್ಟ್ರಾಪ್ ಕ್ರೀಮ್ನ ಬಳಸ್ತಾ ಇದ್ದೀನಿ. ಈ ಸ್ಟ್ರೋಬ್ ಕ್ರೀಮ್ನ ಬಳಸೋದ್ರಿಂದ ನಮ್ಮ ಮೇಕಪ್ ಲುಕ್ಕು ಗ್ಲಾಸಿಯಾಗಿ, ಶೈನಿಂಗಾಗಿ ಆ್ಯಂಡ್ ಡ್ಯೂಯಿಯಾಗಿ ಇರುತ್ತೆ. ಸ್ಟ್ರೋಬ್ ಕ್ರೀಮ್ನ ಬಳಸೋದನ್ನು ಈ ಮೇಕಪ್ಪಲ್ಲಿ ಮರಿಬೇಡಿ. ನೆಕ್ಸ್ಟ್ ನಾನಿಲ್ಲಿ ನನ್ನ ಮ್ಯಾಕ್ ಅವರ ಒಂದು ಫೌಂಡೇಶನ್ನ ಬಳಸಿ ಬ್ಯೂಟಿ ಬ್ಲೆಂಡರ್ನ ಸಹಾಯದಿಂದ ನೀಟಾಗಿ ನನ್ನ ಫೇಸನ್ನು ಬ್ಲೆಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಮ್ಯಾಕ್ ಫೌಂಡೇಶನ್ನ ಬಳಸಿ ಆದಮೇಲೆ ಡರ್ಮಾ ಅವರ ಲೂಸ್ ಪೌಡರಿಂದ ನನ್ನ ಮೇಕಪ್ನ ಸೆಟ್ ಮಾಡ್ತಾ ಇದ್ದೀನಿ. ಸೊ ನೀಟಾಗಿ ನನ್ನ ಮೇಕಪ್ನ ಸೆಟ್ ಮಾಡಿ ಆದಮೇಲೆ ನಾನಿಲ್ಲಿ PAC ಅವರ ಒಂದು ಜೆಲ್ ಐಬ್ರೋ ಎನ್ಹನ್ಸರ್ನ ಯೂಸ್ ಮಾಡಿ ಐಬ್ರೋಸನ್ನು ನೀಟಾಗಿ ಡ್ರಾ ಮಾಡ್ಕೊತಾ ಇದ್ದೀನಿ. ನಂತರ ನಾನು ನನ್ನ ಫಿಂಗರ್ ಟಿಪ್ಸಿನ ಸಹಾಯದಿಂದ ಬ್ಯೂಟಿ ಗ್ಲೇಸ್ ಅವರ ಒಂದು ಪಿಂಕ್ ಶೇಡನ್ನು ಸಿಂಪಲ್ಲಾಗಿ I shadow ಆಗಿ ಬಳಸ್ತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ PAC ಅವರ ಒಂದು ಪಿಂಕ್ ಶೇಡನ್ನು ನನ್ನ ಚೀಕ್ಸಲ್ಲಿ ಬ್ಲಷ್ ಆಗಿ ಬಳಸ್ತಾ ಇದ್ದೀನಿ. ನಂತರ ಮೋಸ್ಟ್ ಇಂಪಾರ್ಟೆಂಟ್ ಮ್ಯಾಕ್ ಅವರ ಹೈಲೈಟರ್ ಬಳಸ್ತಾ ಇದ್ದೀನಿ. It's so amazing. ಇಲ್ಲಿ ಒಂದು ಯಾವುದೇ ಬ್ರ್ಯಾಂಡೆಡ್ ಅಲ್ಲ, ಒಂದು ನಾರ್ಮಲ್ ಆಗಿರೋ ಲಿಪ್ ಲೈನರ್ನ ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಮೈ ಗ್ಲಾಮ್ ಅವರ ಒಂದು ಪಿಂಕ್ ಶೇಡನ್ನು ಯೂಸ್ ಮಾಡಿಕೊಂಡು ನಾನು ಲಿಪ್ಸ್ಟಿಕ್ನ ಹಾಕ್ತಾ ಇದ್ದೀನಿ. ನಂತರ ನಾನು ಎಲ್ಫ್ ಅವರ ಸೆಟ್ಟಿಂಗ್ ಸ್ಪ್ರೇನ ಯೂಸ್ ಮಾಡಿ ನನ್ನ ಮೇಕಪ್ನ ಸೆಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ ನನ್ನ ಸ್ಕಿನ್ ಹೇಗೆ ಗ್ಲಾಸಿಯಾಗಿ ಡ್ಯೂಯಿಯಾಗಿ ಕಾಣಿಸ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.